ಈಗಾಗಲೇ ಇದುವರೆಗೆ
ಓಕೆ ಓಕೆ ಆಯ್ತು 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 ಆಯ್ತು.
ನಮ್ಮ ಜಿಲ್ಲೆಯಲ್ಲಿ ಉಡುಪಿಯಲ್ಲಿ ತೊಂಬತ್ತೆಂಟು ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್ ವೋಟರ್ ಸ್ಲಿಪ್ಪನ್ನು ಎಲ್ಲ ಮನೆ ಮನೆಗೆ ನಮ್ಮ ಬಿ ಎಲ್ ಓಸು ಹಂಚಿದ್ದಾರೆ ಈಗಾಗಲೇ. ಅದು ಚಿಕ್ಕಮಂಗ್ಳೂರಲ್ಲಿ ತೊಂಬತ್ತೈದು ಪಾಯಿಂಟ್ ತೊಂಬ ಒಂಬತ್ತು ಎಂಟು ಪರ್ಸೆಂಟ್ ಹಂಚಿಕೆಯಾಗಿದೆ. Almost on and average ninety seven ninety eight ninety seven percent ಅಷ್ಟು ಇಡೀ ಉಡುಪಿ ಚಿಕ್ಕಮಂಗ್ಳೂರಲ್ಲಿ ವೋಟರ್ ಸ್ಲಿಪ್ಪು ಇಶ್ಯೂ ಆಗಿದೆ. ನಮ್ಮಲ್ಲಿ ಇನ್ನು one point five six percent pending ಇದೆ. ಚಿಕ್ಕಮಂಗ್ಳೂರಲ್ಲಿ ಒಂದು ಫೋರ್ ಪರ್ಸೆಂಟ್. ಇವರೆಲ್ಲ ಅಬ್ಸೆಂಟಿ ವೋಟರ್ಸ್ ಇರ್ತಾರೆ, ಅವರು ಸಿಗುವುದಿಲ್ಲ, ಬೇರೆ ಕಡೆ ಎಲ್ಲಾದರೂ ಹೋಗಿರುವಂಥದ್ದು. ಅದೇ ರೀತಿಯಲ್ಲಿ ಹೋಮ್ ವೋಟಿಂಗಲ್ಲಿ ಮತದಾನ ಮಾಡಿರುವವರು, ಆ ಕಾರಣಕ್ಕೋಸ್ಕರ ಅವ್ರದ್ದು ಮಾತ್ರ ಬಾಕಿ ಉಳಿದಿದೆ.
ಮ್ಯಾಮ್, ಇದಕ್ಕೆ ಸಂಬಂಧಪಟ್ಟಂತ ಇದನ್ನು ತಗೊಂಡು ಹೋಗ್ಬೇಕಾಗ್ತದೆ.
ಇಲ್ಲ, ಅದು ಸಾಕು. ಯಾವುದಾದ್ರೂ ಸೀರಿಯಲ್ ನಂಬರ್ ಅಷ್ಟೇ, ಯಾವುದನ್ನು ತೋರಿಸಿದ್ರು ಸಾಕು.
ಮೊಬೈಲಲ್ಲಿ ಇದ್ದದನ್ನು ತೋರಿಸಿದ್ರು ಅಷ್ಟೇ.
ನಂಬರ್, ಅವರ ಸೀರಿಯಲ್ ನಂಬರ್ ನಿಮ್ದು ಹೇಳಿದರೆ ಹುಡುಕೋದು ಕಷ್ಟ ಆಗುತ್ತೆ.
Mobile ಅಲ್ಲ.
ಹಾಂ, ಆ ಮೊಬೈಲ್ ಮಾತ್ರ ಒಳಗಡೆ ಅಲೋ ಇಲ್ಲ.
ಅಲ್ಲ, ಅದು ಈ ಕಡೆ ಇವ್ರು ಇರ್ತಾರಲ್ಲ.
ಪ್ರಿಂಟ್ ತೆಗೆದು ಕೊಡ್ತಾರೆ.
ಹಾಂ ಹಾಂ ಬಿ ಎಲ್ ಓಸ್ ಹತ್ರ ಡೆಪಾಸಿಟ್ ಮಾಡೋದು.
B L O.
ಬಿ ಎಲ್ ಮತಗಟ್ಟೆ ಒಳಗಡೆ ಇಲ್ಲ, ಹಂಡ್ರೆಡ್ ಮೀಟರ್ ವ್ಯಾಪ್ತಿಯಲ್ಲಿ ಮೊಬೈಲ್ ಅಲೋ ಇಲ್ಲ.
ಈಗ ಮೊಬೈಲ್ ತಗೊಂಡು ಹೋಗ್ಲಿಕ್ಕಿಲ್ಲಲ್ಲ ಮತಗಟ್ಟೆಗೆ ಹೋಗುವಾಗ.
ಅದಕ್ಕೇನೆ ಬಿ ಎಲ್ ಓಸು ಕಸ್ಟೋಡಿಯನ್ ಮಾಡಿದ್ದೀವಿ. ಯಾರಾದರೂ ತಗೊಂಡು ಬಂದರೆ ಒಳಗಡೆ ಹೋಗುವ, ಮತಗಟ್ಟೆ ಒಳಗಡೆ ಹೋಗುವಾಗ ಅವರು ಅದನ್ನು ಹೊರಗಡೆ ಕಸ್ಟ ಬಿ ಎಲ್ ಒ ಕಸ್ಟಡಿಗೆ ಕೊಟ್ಟು ಹೋಗಬೇಕು.
ಇ ವಿ ಎಸ್ ಇನ್ನೂರು ಜನ ಇನ್ನೂರು ಜನ
ಹಾಂ,
ಅಲ್ಲಿ ಮತ
ಬಾಕಿ ಇದಾರಲ್ಲ.
ನಮಗೆ ಒಟ್ಟು ಒನ್ ಟ್ವೆಂಟಿ ಪರ್ಸೆಂಟ್ ನಾವು ಸಿಬ್ಬಂದಿಗಳನ್ನು ಇದುವರೆಗೆ ತಗೊಂಡಿದ್ದೇವೆ. ಸಾವಿರದ ಮೂವತ್ತು ಜನ ಪಿ ಆರ್ ಓಸ್ ಕಾರ್ಯನಿರ್ವಹಿಸ್ತಾರೆ. ಇದು ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಾಗೆ. ಅದೇ ರೀತಿಯಲ್ಲಿ ಈಗ ಚಿಕ್ಕಮಗಳೂರು ಸಾವಿರದ ಮೂವತ್ತು, ಎಂಟುನೂರ ಅರವತ್ತಾರು polling station, one twenty percent ಸಾವಿರದ ಮೂವತ್ತು.
ಸಾವಿರದ ಮೂವತ್ತು.
ಅದೇ ರೀತಿಯಲ್ಲಿ ಎ ಪಿ ಆರ್ ಓಸು ಸಾವಿರದ ಮೂವತ್ತು ಜನ ಕೆಲಸ ಮಾಡ್ತಾರೆ. ಪಿ ಓಸು ಎರಡು ಸಾವಿರದ ಅರವತ್ತು ಜನ, ಎರಡು ಸಾವಿರದ ಅರವತ್ತು ಪಿ ಓಸು ಕೆಲಸ ಮಾಡ್ತಾರೆ. ಒಟ್ಟು ಸಾವಿರದ ನೂರ ಇಪ್ಪತ್ತು ಜನರನ್ನು ಈ ಒಂದು ಮತದಾನದ ಕರ್ತವ್ಯಕ್ಕೆ ನಾವು ನಿಯೋಜಿಸಿದ್ದೇವೆ. ನಾಲ್ಕು ಸಾವಿರದ ನೂರ ಇಪ್ಪತ್ತು ಒಟ್ಟು ಜನರು ನಿಯೋಜನೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈಗಾಗಲೇ ನಮ್ಮಲ್ಲಿ ಲಿಕ್ಕರ್ ಮತ್ತು ಬೇರೆ ಬೇರೆ ಐಟಮ್ಸ್ ಸೀಸ್ ಆಗಿ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮತದಾರರ ಪಟ್ಟಿ, ಅಂತಿಮವಾದ ಮತದಾರರ ಪಟ್ಟಿ ಪ್ರಕಟ ಆಗಿದೆ. ಇದರ ಪ್ರಕಾರ ಒಟ್ಟು ಹದಿನೈದು ಲಕ್ಷದ ಎಂಬತ್ತೈದು ಸಾವಿರದ ನೂರ ಅರವತ್ತೆರಡು ಮತದಾರರು ಇದ್ದಾರೆ. ಇದರಲ್ಲಿ ಏಳು ಲಕ್ಷ ಅರವತ್ತೆಂಟು ಸಾವಿರದ ಇನ್ನೂರ ಹದಿನೈದು ಮತದಾರರು ಪುರುಷರು. ಅದೇ ರೀತಿಯಲ್ಲಿ ಎಂಟು ಲಕ್ಷದ ಹದಿನಾರು ಸಾವಿರದ ಒಂಬೈನೂರ ಹತ್ತು ಮತದಾರರು ಮಹಿಳೆಯರು. ಟ್ರಾನ್ಸ್ಜೆಂಡರ್ಸ್ ಮೂವತ್ತೇಳು. ಒಟ್ಟು ಹದಿನೈದು ಲಕ್ಷದ ಎಂಬತ್ತೈದು ಸಾವಿರದ ನೂರ ಅರವತ್ತೆರಡು ಮತದಾರರು ಇರುವಂಥದ್ದು. ಅದೇ ರೀತಿಯಲ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ನಿಮಗೆ ಕೊಡ್ತೇವೆ ನಾವು. ಬೇಕಿದ್ರೆ ಇ ವಿ ಎಮ್ಗೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ಒಟ್ಟು ಸಾವಿರದ ಎಂಟುನೂರ ನಲವತ್ತೆರಡು ಮತಗಟ್ಟೆಗಳಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ಎರಡು ಸಾವಿರದ ಮುನ್ನೂರ ಮೂವತ್ತಾರು ಬಿ ಯೂಸು ಇದೆ. ಅಂದರೆ one twenty four percent reserve ಸೇರಿ ಎರಡು ಸಾವಿರದ ಮುನ್ನೂರ ಮೂವತ್ತಾರು ಬಿ ಯೂಸ್ ಇದೆ. ಅದೇ ರೀತಿಯಲ್ಲಿ ಸಿ ಯೂಸ್, ಅದೇ ರೀತಿಯಲ್ಲಿ ಎರಡು ಸಾವಿರದ ಇನ್ನೂರ ಎಪ್ಪತ್ತೆಂಟು ಎರಡು ಸಾವಿರದ ಇನ್ನೂರ ಎಪ್ಪತ್ತೆಂಟು ಬಿ ಯೂಸ್ ಇದೆ. ವಿ ವಿ ಪ್ಯಾಟ್ ಎರಡು ಸಾವಿರದ ನಾಲ್ನೂರ ಐವತ್ತೊಂದು ಇದೆ. ಅದು V V PAT one thirty four percent ಇದೆ, ಎರಡು ಸಾವಿರದ ನಾಲ್ನೂರ ಐವತ್ತೊಂದು ಇದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಮನೆ ಮತದಾನ, ಗೃಹ ಮತದಾನ ಏನು ಮಾಡಿಸಿದ್ದೇವೆ ನಾವು, senior citizens eighty five plus, ಅದೇ ರೀತಿಯಲ್ಲಿ ವಿಕಲಚೇತನ ಮತದಾರರು. ಇದರಲ್ಲಿ ನಮಗೆ ಸೀನಿಯರ್ ಸಿಟಿಸನ್ಸಲ್ಲಿ ನಾಲ್ಕು ಸಾವಿರದ ಆರುನೂರ ನಾಲ್ಕು ಸಾವಿರದ ಐನೂರ ಹದಿನೇಳು ಜನ ಮತದಾನ ಮಾಡಿದ್ದಾರೆ. ನಾಲ್ಕು ಸಾವಿರದ ಐನೂರ ಹದಿನೇಳು ಜನ ಮತದಾನ ಮಾಡಿದ್ದಾರೆ, ತೊಂಬತ್ತಾರು ಪರ್ಸೆಂಟ್ ತೊಂಬತ್ತಾರು ಪಾಯಿಂಟ್ ಏಯ್ಟ್ ಫೈವ್ ಪರ್ಸೆಂಟ್. ಅದೇ ರೀತಿಯಲ್ಲಿ ಪಿ ಡಬ್ಲ್ಯೂ ಡಿ ಮತದಾರರು ಇವರು ನಮಗೆ ಸಾವಿರದ ನಾಲ್ನೂರ ಎಂಟು ಜನ ಮಾಡಿದ್ದಾರೆ, ತೊಂಬತ್ತೆಂಟು ಪಾಯಿಂಟ್ ಜೀರೋ ಫೈವ್ ಪರ್ಸೆಂಟೇಜ್ ಆಗಿದೆ. ಒಟ್ಟು ಐದು ಸಾವಿರದ ಒಂಬೈನೂರ ತೊಂಬತ್ತೈದು ಜನ ಮತದಾನ ಮಾಡಿರುವಂಥದ್ದು. ಅದರ ಜೊತೆಗೆ ಎ ವಿ ಎಸ್ ವೋಟ್ ಮತದಾರರು, ಅಂದರೆ ಎಸೆನ್ಷಿಯಲ್ ಸರ್ವಿಸ್ ಹದಿನಾರು ಇಲಾಖೆಗಳ ಮತದಾರರು, ಇದಕ್ಕೆ ಸಂಬಂಧಪಟ್ಟಾಗೆ ನಮಗೆ ಮುನ್ನೂರ ತೊಂಬತ್ತೈದು ಜನ ಅರ್ಜಿಗಳನ್ನು ಹಾಕಿದ್ರು. ಮೊದಲಿಗೆ ನೂರೈವತ್ತೊಂಬತ್ತು ಜನ ಬಂದು ನಮ್ಮ ಫೆಸಿಲಿಟೇಷನ್ ಸೆಂಟರ್ ಅಂದರೆ ಪಿ ವಿ ಸಿ ಸೆಂಟರಲ್ಲಿ, ಪೋಸ್ಟಲ್ ವೋಟಿಂಗ್ ಸೆಂಟರಲ್ಲಿ ಮತದಾನ ಮಾಡಿದ್ದಾರೆ. ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಂದು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಅಂದರೆ ಚುನಾವಣಾಧಿಕಾರಿಗಳ ಕಚೇರಿಯಲ್ಲಿ ಈ ಕೇಂದ್ರವನ್ನು ತೆರೆದಿದ್ದೆವು. ನೂರೈವತ್ತೊಂಬತ್ತು ಜನ ಮತದ ಮತದಾನ ಮಾಡಿದ್ದಾರೆ. ಈ ಎಲ್ಲ ಇದನ್ನು ನಾವು ಸ್ಟ್ರಾಂಗ್ ರೂಮಲ್ಲಿ ಈ ಮತಪತ್ರಗಳನ್ನು ಇಟ್ಟಿದ್ದೇವೆ. ಅದೇ ರೀತಿಯಲ್ಲಿ ನಾವು ಚುನಾವಣಾ ಕರ್ತವ್ಯಕ್ಕೆ ಅಂದರೆ ಎಲ್ಲ ನಮ್ಮ ಉಡುಪಿ ವಿಧಾನಸಭಾ ಕ್ಷೇತ್ರದ ಸೆಗ್ಮೆಂಟಿಗೆ ನಾವು ವಾಹನಗಳನ್ನು ತಗೊಳ್ತಾ ಇರೋದು, ಹಂಚಿಕೆ ಮಾಡಿರುವಂಥ ವಾಹನಗಳು ಇದುವರೆಗೆ ಒಟ್ಟು ನಮ್ಮ ಎಂಟು ಅಸೆಂಬ್ ಪಾರ್ಲಿಮೆಂಟರಿ ಇವರು ಉಡುಪಿ ಚಿಕ್ಕಮಗಳೂರು. ಇಲ್ಲಿ ಸಿ ಎ ಪಿ ಎಫ್ ಅನ್ನು ನಾವು ಐವತ್ತೆರಡು ಮತಗಟ್ಟೆಗಳಿಗೆ ನಿಯೋಜಿಸ್ತೇವೆ, ಸೆಂಟ್ರಲ್ ಆರ್ಮಡ್ ರಿಸರ್ವ್ ಫೋರ್ಸ್. ಅದೇ ರೀತಿಯಲ್ಲಿ ವೆಬ್ಕಾಸ್ಟಿಂಗ್ ಸಾವಿರದ ಇನ್ನೂರ ಎಪ್ಪತ್ತು ಮತಗಟ್ಟೆಗಳಲ್ಲಿ ವೆಬ್ಕಾಸ್ಟಿಂಗ್ ಮಾಡ್ತೇವೆ. ಅದೇ ರೀತಿಯಲ್ಲಿ ಮೈಕ್ರೋ ಅಬ್ಸರ್ವರ್ ನಾಲ್ನೂರ ಐವತ್ತೊಂಬತ್ತು ಮತಗಟ್ಟೆಗಳಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ವಿಡಿಯೋಗ್ರಾಫರ್ ಹದಿನೆಂಟು, ಎಲ್ಲಿ ಶ್ಯಾಡೋ ಏರಿಯಾ ಇದೆ ಅಂಥ ಕಡೆ ಹದಿನೆಂಟು ಮತಗಟ್ಟೆಗಳಲ್ಲಿ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ತಗೊಂಡಿದ್ದೇವೆ. ಅದರ ಪ್ರಕಾರನೇ ನಮ್ಮ ಪೊಲೀಸ್ ಅಬ್ಸರ್ವರು ಅದೇ ಜನರಲ್ ಅಬ್ಸರ್ವರ್ಗೆ ಮಾಹಿತಿನ ಡಿಪ್ಲಾಯ್ಮೆಂಟ್ ಪ್ಲ್ಯಾನನ್ನೆಲ್ಲ ರೆಡಿ ಮಾಡಿ ಸಬ್ಮಿಟ್ ಮಾಡಿದ್ದೇವೆ.